Chitradurga ಜಿಲ್ಲಾಸ್ಪತ್ರೆಯಲ್ಲಿ ಡಿ ದರ್ಜೆ ನೌಕರರೇ ವೈದ್ಯರು ಮತ್ತು ನರ್ಸ್ಗಳ ಪಾತ್ರ ನಿರ್ವಹಿಸ್ತಿದ್ದಾರೆ ಅಂತಕ್ಕಂಥ ಗಂಭೀರ ಆರೋಪ ಕೇಳಿಬಂದಿದೆ. ಸಂಬಂಧಪಟ್ಟ ವಿಡಿಯೋಗಳು ಕೂಡ ವೈರಲ್ ಆಗಿದ್ದಾವೆ. ಈ ಸಂದರ್ಭದಲ್ಲಿ Chitradurga ಜಿಲ್ಲಾಸ್ಪತ್ರೆಯ ಜಿಲ್ಲಾ ಸರ್ಜನ್ ಡಾಕ್ಟರ್ ರವೀಂದ್ರ ಅವರು ನಮ್ಮ ಜೊತೆಗಿದ್ದಾರೆ. ಈ ಬಗ್ಗೆ ಅವ್ರು ಏನು ಹೇಳ್ತಾರೆ ಕೇಳೋಣ ಬನ್ನಿ. ಸರ್, ಈಗ ಆಲ್ರೆಡಿ ತಾವು ನೋಡಿರ್ತೀರಿ, ತಮ್ಮ ಆಸ್ಪತ್ರೆಯ ಎರಡು ವಿಡಿಯೋಗಳು ವೈರಲ್ ಆಗಿದ್ದಾವೆ. ಒಂದು ಸೆಕ್ಯೂರಿಟಿ ಗಾರ್ಡ್ ಅಲ್ಲಿ ಕೆಲಸ ಮಾಡ್ತಾಯಿದ್ದಾರೆ, ಮತ್ತೊಂದು ಕಡೆ ನಿಮ್ಮ ಕ್ಲೀನರ್ ಕೆಲಸ ಮಾಡ್ತಾಯಿದ್ದಾರೆ. ಡ್ರಿಪ್ ಆಗ್ತಕ್ಕಂಥದ್ದಾಗಿರ್ಬೋದು, ಹೊಲಿಗೆ ಆಗ್ತಕ್ಕಂಥದ್ದಾಗಿರ್ಬೋದು, ಇದು ಹೇಗೆ ಸಾಧ್ಯ ಅಂತ?
ನಾವೇನು ಡ್ರಿಪ್ ಹಾಕ್ತಾ ಇರೋದು ಅದು ತುಂಬ ಹಳೆಯ ವಿಡಿಯೋ. ಅದು ಡ್ರಿಪ್ಪು ಎಮರ್ಜೆನ್ಸಿಲಿ ಯಾರೋ ಗ್ರೂಪ್ ಡಿ ಅದನ್ನು ತೆಗೆದು ಇನ್ನೊಂದು ಕಡೆ ಇದು ಹಾಕಿದ್ದಾರೆ. ಬಟ್ ಇದು ಹೊಲಿಗೆ ಹಾಕಿರೋದು ಅಕ್ಷಮ್ಯ ಅಪರಾಧ. ಅದು ನಾವು ಪ್ರತಿ ಮೀಟಿಂಗ್ಗಳಲ್ಲಿ ಎಲ್ಲ ಅವರವರ ಜವಾಬ್ದಾರಿಗಳನ್ನ ಏನು ಗ್ರೂಪ್ ಡಿ ಏನು ಕೆಲಸ ಮಾಡಬೇಕು, ಸಮಯಕ್ಕೆ ಸರಿಯಾಗಿ ಬರಬೇಕು, ಯೂನಿಫಾರ್ಮ್ ಹಾಕ್ಕೋಬೇಕು, ಆಮೇಲೆ ಕಸ ಗುಡಿಸ್ಬೇಕು, ವಾರ್ಡ್ ತೊಳಿಬೇಕು, ಟಾಯ್ಲೆಟ್ ಕ್ಲೀನ್ ಮಾಡಬೇಕು, ಬಯೋಮೆಡಿಕಲ್ ವೇಸ್ಟ್ ತೆಗಿಬೇಕು. ಇದರ ಪ್ರತಿಯೊಂದು ಮೀಟಿಂಗಲ್ಲೂ ಅವ್ರವ್ರ ಜವಾಬ್ದಾರಿಗಳನ್ನ ನಾವು ಗುರುತಿಸಿ ಹೇಳಿರ್ತೀವಿ. ಸ್ಟಾಫ್ ನರ್ಸ್ದು ಅವ್ರದ್ದೇನು ಕೆಲಸ ಇರುತ್ತೆ, ಅವ್ರ ಕೆಲಸಗಳನ್ನ ಪ್ರತಿ ತಿಂಗಳು ಮೀಟಿಂಗಲ್ಲಿ ನಾವು ಡಿಸ್ಕಸ್ ಮಾಡಿ ಹೇಳಿರ್ತೀವಿ. ಡಾಕ್ಟ್ರುಗಳು ಏನು ತುರ್ತು ಚಿಕಿತ್ಸೆಯಲ್ಲಿ ಯಾವ್ಯಾವ ಇದೆ ಅವರು ಅವ್ರವ್ರ ಕರ್ತವ್ಯಗಳು ನಿರ್ವಹಿಸ್ತಿರ್ತಾರೆ. ಇದು ಒಂದು ನಡೆದಿರೋ ಘಟನೆ, ನಿನ್ನೆ ರಾತ್ರಿ ನಡೆದಿರೋ ಘಟನೆ. ಸೆಕ್ಯೂರಿಟಿ ಒಂದೆರಡು ಹೊಲಿಗೆ ಹಾಕಿರೋದು ನನ್ನ ಗಮನಕ್ಕೆ ಬಂದಿದೆ. ನಾನು ಆ ತಕ್ಷಣವೇ ಅವ್ರಿಗೆ ನೋಟಿಸ್ ಕೊಟ್ಟಿದ್ದೀನಿ. ಅವರಿಂದ ಉತ್ತರ ಈಗ ಸಾಯಂಕಾಲ ಬಂದರೆ ಅವ್ರ ಮೇಲೆ ಶಿಸ್ತು ಕ್ರಮ ಜರುಗಿಸಲು ನಾನು ಸಿದ್ಧನಿದ್ದೇನೆ. ಈ ಥರ ನಾವು
ಸರ್, ಈಗ TV9 ಮೂಲಕ ತಮಗೆ ಈ ಮಾಹಿತಿ ಗಮನಕ್ಕೆ ಬಂದಿದೆ. ಡಾಕ್ಟ್ರು ಅಲ್ಲಿ ಯಾರು ಡ್ಯೂಟಿಯಲ್ಲಿದ್ದರು, ನರ್ಸ್ ಯಾರು ಡ್ಯೂಟಿಯಲ್ಲಿದ್ದರು, ಏನು ಕ್ರಮಕ್ಕೆ ತಾವು ಮುಂದಾಗಿದ್ದೀರಿ ಸರ್?
ಅದಕ್ಕೆ ನಾನು ಈಗ ಅವ್ರ ಮೇಲೆ ಫಸ್ಟು ಅವ್ರದ್ದು ಏನು, ಯಾಕೆ ಅವರು ಹಾಕಿದ್ದಾರೆ, ಯಾರಿಗೆ ಯಾಕೆ ಅವ್ರನ್ನ ಗ್ರೂಪ್ ಡಿನ ಅದು ಹೊಲಿಗೆ ಹಾಕೋದಕ್ಕೆ ಬಿಟ್ಟಿದ್ದಾರೆ, ಅದನ್ನು ನಾವು ಅವರಿಂದ ಹೇಳಿಕೆ ತೊಗೋಬೇಕು. ಹೇಳಿಕೆ ತೊಗೊಂಡ್ಮೇಲೆ ನಾನು ಅವರ ಶಿಸ್ತು ಕ್ರಮ ನಾನು ಜರುಗಿಸ್ತೀನಿ.
ಅದೇ ತಮ್ಮ ಗಮನಕ್ಕೆ ಬಂದಂಗೆ ಈಗ ಯಾರಿದ್ದರು ಸರ್ ಡ್ಯೂಟಿಯಲ್ಲಿ, ಯಾರಿದ್ದರು, ಯಾರಿಗೆ ತಾವು ನೋಟಿಸ್ ಮಾಡಿದ್ರಿ?
ಅಲ್ಲಿ ಡಾಕ್ಟ್ರ್ ವೀಣಾ ಅಂತ ಒಬ್ಬ ಫಿಸಿಷಿಯನ್ನು, ಪ್ಯಾಲಿಯೇಟಿವ್ ಕೇರ್ ಇದ್ದವರು. ಅವ್ರ ಮೇಲೆ ಶಿವಶಂಕರು ಮತ್ತು ಅವರು ಒಬ್ಬರು ಇನ್ನೊಬ್ಬರು ಸ್ಟಾಫ್ ನರ್ಸು ಅಲ್ಲಿ ಡ್ಯೂಟಿಯಲ್ಲಿದ್ದರು. ಅವ್ರ ಮೇಲೆ ನಾನು ಆಲ್ರೆಡಿ ಕ್ರಮಕ್ಕೆ ನಾನು ಅವರಿಗೆ ಫಸ್ಟು ಹೇಳಿಕೆ ತೊಗೊಂಡು ಮುಂದಿನ ಕ್ರಮ ನಾನು ಜರುಗಿಸ್ತೀನಿ.
ಇದಿಷ್ಟು ಜಿಲ್ಲಾಸ್ಪತ್ರೆಯ ಜಿಲ್ಲಾ ಸರ್ಜನ್ ಡಾಕ್ಟರ್ ರವೀಂದ್ರ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಬಸವರಾಜ್ ಮದನೂರ್, TV9 Chitradurga.